ಏಳನೆಯ variety value fund or contra fund. ಇದು ಕೂಡ ಬಹಳ ಒಳ್ಳೆಯ ಮ್ಯೂಚುವಲ್ ಫಂಡ್ಗಳು. ಅದರಲ್ಲಿ ವ್ಯಾಲ್ಯೂ ಫಂಡ್ ಅಂತಂದ್ರೆ ಯಾವುದಕ್ಕೆ ವ್ಯಾಲ್ಯೂ ಇದೆ ಅದನ್ನು ಸೆಲೆಕ್ಟ್ ಮಾಡಿದ್ದಾರೆ. ಕಾಂಟ್ರಾ ಫಂಡ್ ಅಂತಂದ್ರೆ ಈಗ ಸದ್ಯದ ಮಟ್ಟಿಗೆ ಮಾರುಕಟ್ಟೆಯಲ್ಲಿ ಒಂದಷ್ಟು ಡೌನ್ ಇದ್ದು ಯಾರೂ ತೆಗೆದುಕೊಳ್ಳದೆ ಇರುವಂತಹ ಮ್ಯೂಚುವಲ್ ಫಂಡ್ಗಳನ್ನು ತೆಗೆದುಕೊಂಡಾಗ ಕಾಂಟ್ರರಿ ಟು ಅದರ್ಸ್ ಬಿಲೀಫ್ ನಾವು ತಗೊಂಡಿದ್ದೇವೆ ಅನ್ನುವಂಥ ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ಮ್ಯೂಚುವಲ್ ಫಂಡ್ ಅವರು.
ಮತ್ತೆ ಪಿಕಪ್ ಆಗುವಂತ.
ಇಲ್ಲಿ ವ್ಯಾಲ್ಯೂ ಫಂಡಿಗೆ ಬಂದದ್ದು ಫಂಡ್ ಎ ಅಲ್ಲಿ 20.51 10 ವರ್ಷ ಪೀರಿಯಡ್ ಅಲ್ಲಿ, ಫಂಡ್ ಬಿ 19.95, ಫಂಡ್ ಸಿ 18.91. ಇಲ್ಲೆಲ್ಲ ನಾನು 10 ವರ್ಷ ಲೆಕ್ಕ ಕೊಡ್ತಾ ಇದ್ದೀನಿ. 3 ವರ್ಷ 4 ವರ್ಷ ತಗೊಂಡಾಗ ಈ ರೀತಿಯಾದಂಥ ರಿಟರ್ನ್ಸ್ ಬಂದಿರಲಿಕ್ಕಿಲ್ಲ. ಕಾಂಟ್ರಾ ಫಂಡ್ ಅಲ್ಲಿ ಫಂಡ್ ಎ ಅಲ್ಲಿ 19.63, fund B 19, fund C 18.81. ಈ ಮೂರು ಕಂಪನಿಗಳು ಬೇರೆ ಬೇರೆ ಕಂಪನಿಗೆ ಸಂಬಂಧಪಟ್ಟಂತದ್ದು, ಬಟ್ ಒಂದೇ ಒಂದು ಥೀಮ್ನಲ್ಲಿ ಹಣ ಹಾಕ್ತಾ ಇದ್ದಾರೆ. ಈಗ ಎಂಟನೇ variety focused fund. Focused fund ನಲ್ಲಿ ಫಂಡ್ ಎ ಅಲ್ಲಿ 19.68, ಫಂಡ್ ಬಿ ಅಲ್ಲಿ 17.84, ಫಂಡ್ ಸಿ ಅಲ್ಲಿ 17.48% ವರ್ಕೌಟ್ ಆಗಿದೆ 10 ವರ್ಷ ಪೀರಿಯಡ್ನಲ್ಲಿ. ಈಗ 11ನೇದು ಸೆಕ್ಟರಲ್ ಆರ್ ಥಿಮ್ಯಾಟಿಕ್, ಅಂದ್ರೆ ಒಂದು ಪರ್ಟಿಕ್ಯುಲರ್ ಕ್ಷೇತ್ರಕ್ಕೆ ಸಂಬಂಧಿಸಿದ ಷೇರುಗಳಲ್ಲಿ ಮಾತ್ರ ಹಣವನ್ನು ಹಾಕಿದ್ದಾರೆ. ಅಲ್ಲಿ ಅವರು ಅಂದಾಜು ದೊಡ್ಡ ಪರ್ಸೆಂಟೇಜ್ ದುಡ್ಡನ್ನು ಆ ಕ್ಷೇತ್ರಕ್ಕೆ ಮಾತ್ರ ಹಾಕಬೇಕಾಗುತ್ತೆ. ಅಲ್ಲಿ ಫಂಡ್ ಎ ಅಲ್ಲಿ 21.75, ಫಂಡ್ ಬಿ ಅಲ್ಲಿ 21.64, ಫಂಡ್ ಸಿ ಅಲ್ಲಿ 20.8% ವರ್ಕೌಟ್ ಆಗಿದೆ. ಇದು ಸೆಕ್ಟರಲ್ ಥಿಮ್ಯಾಟಿಕ್ ಫಂಡ್. ಈಗ ಈಕ್ವಿಟಿ ಸ್ಕೀಮಲ್ಲಿ ಮುಂದಿನ scheme equity link saving scheme. ಇದನ್ನ ನಾವು ಟ್ಯಾಕ್ಸ್ ಪರ್ಪಸ್ಗೋಸ್ಕರ ಪರ್ಚೇಸ್ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಅದೆಲ್ಲ ಹೊರಟೋಗುತ್ತೆ, ಏನೂ ಟ್ಯಾಕ್ಸ್ ರಿಬೇಟ್ ಇರೋದಿಲ್ಲ. ಮಿನಿಮಮ್ ಹಿಡ್ಕೊಳ್ಳುವಂಥ ಪೀರಿಯಡ್ 3 ವರ್ಷ. ಆ 3 ವರ್ಷಕ್ಕೆ ನೀವು ಹಾಕಿದ ಹಣಕ್ಕೆ ಒಂದಷ್ಟು ಇನ್ಕಮ್ ಟ್ಯಾಕ್ಸ್ ಮನ್ನಾ ಇರುತ್ತೆ. ಫಂಡ್ ಎ ಅಲ್ಲಿ 25.06 ಬಂದಿದೆ, ಫಂಡ್ ಬಿ ಅಲ್ಲಿ 19.53, ಫಂಡ್ ಸಿ ಅಲ್ಲಿ 19.06. ಇದೆಲ್ಲ ಎಲ್ಲಿ ಸಿಕ್ತು ಅಂತಂದ್ರೆ moneycontrol.com ಅನ್ನುವಂತಹ ಹಲವಾರು ವೆಬ್ಸೈಟ್ಗಳು ಸಿಗ್ತವೆ, ಅಲ್ಲಿ ಹುಡುಕ ಸಿಗುತ್ತೆ. ಈಕ್ವಿಟಿ ಸ್ಕೀಮ್ನಲ್ಲಿ ಮುಂದಿನ variety flexi cap fund. Flexi cap ಫಂಡಲ್ಲಿ fund A ಅಲ್ಲಿ 22.62, fund B 20.17, fund C 19.73. ಇಲ್ಲಿ ಒಂದು ವಿಚಾರ ಎಲ್ಲರೂ ನೆನ್ಪಿಟ್ಕೋಬೇಕು. ನಾನು ಹೇಳ್ತಾ ಇರೋದು 10 ವರ್ಷದ ಚರಿತ್ರೆಯಲ್ಲಿ ಬಂದಂಥ ದುಡ್ಡು. 4 ವರ್ಷ ಕಮ್ಮಿ ಇರ್ಬೋದು, 1 ವರ್ಷಕ್ಕೆ ಲಾಸಲ್ಲಿದ್ದಿರ್ಬೋದು. ಮತ್ತೆ 20 ವರ್ಷ ಆದಮೇಲೆ ಇದೇ ರೀತಿ ಪ್ರಾಫಿಟ್ ಬರುತ್ತೆ ಅಂತ ಗ್ಯಾರಂಟಿ ಇಲ್ಲ.
Past profits are no indication for future profits in stock market.
ಹ್ಮ್ ಬರದೇ
ಬರಬಹುದು, ಬರದೇ ಇರಬಹುದು. ಅಕಸ್ಮಾತ್ ಈಗೇನಾದರೂ 20% ಬಂದದ್ದು ಮುಂದೆ 15%ಗೆ ಕುಸಿಯಬಹುದು. ಕೆಲಸ ಏನು ಅಂತಂದ್ರೆ ನೀವು ಅದನ್ನ ನೋಡ್ಕೋಬೇಕಾಗುತ್ತೆ, ಮಾನಿಟರ್ ಮಾಡಬೇಕಾಗುತ್ತೆ. 6 ತಿಂಗಳಿಗೊಮ್ಮೆ, ಒಂದು ವರ್ಷಕ್ಕೊಮ್ಮೆ ನಾನು ಕೊಂಡಂತಹ ಮ್ಯೂಚುವಲ್ ಫಂಡ್ಗಳು ಪರ್ಫಾರ್ಮ್ ಮಾಡ್ತಾ ಇದ್ದಾವೋ ಇಲ್ಲವೋ.
ಹ್ಮ್ ಹ್ಮ್ ಅಂದ್ರೆ ಸೇಫ್ ಪೀರಿಯಡ್ 10 ವರ್ಷ ಅಟ್ಲೀಸ್ಟ್ ನೋಡಿದಾಗ ಸಾಕಷ್ಟು ಪ್ರಾಫಿಟ್ ಅಲ್ಲಿ ಇದೆ.
ಇದೆ.
ಹ್ಮ್
ಇಲ್ಲಿ ಇನ್ನೊಂದು ವಿಚಾರ ತಿಳ್ಕೋಬೇಕಾಗುತ್ತೆ. ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ ಹಣವನ್ನು ಹಾಕಬೇಕಾದ್ರೆ 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷದವರೆಗೂ ನೀವು ಆ ಕಡೆ ಪ್ಲಸ್ಸು ಇರ್ಬೋದು, ಮೈನಸ್ಸು ಇರ್ಬೋದು.
ಮೈನಸ್. ಹ್ಮ್
ಉದಾಹರಣೆ ಕೊಟ್ಬಿಡ್ತೇನೆ. ನನಗೀಗ 28 ವರ್ಷ ಅಂತ ಇಟ್ಕೊಳ್ಳೋಣ.
ಹ್ಮ್
ನಾನು ಒಳ್ಳೆಯ ಪ್ರಾಫಿಟ್ ಇದೆ ಹಿಂದಿನ ದಿನಗಳಲ್ಲಿ ಅಂತ ಅವಲೋಕನ ಮಾಡಿ ಒಂದು 20 ಲಕ್ಷ ರೂಪಾಯಿಯನ್ನು ನನ್ನ ಮದುವೆಗೆ ಅಂತ ಇಟ್ಟ ಹಣವನ್ನು ಈ ರೀತಿ ಈಕ್ವಿಟಿ ಮ್ಯೂಚುವಲ್ ಫಂಡಲ್ಲಿ ಹಾಕಿದ್ರೆ ಮುಂದಿನ ವರ್ಷ ಮಾರುಕಟ್ಟೆ ಏನಾದರೂ ಕೆಳಕ್ಕೆ ಹೋದರೆ ನಿಮ್ಮ ಮದುವೆ ಗಣಪತಿ ಮದುವೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಪೋಸ್ಟ್ಪೋನ್ ಆಗೋಗ್ತದೆ. 20 ಲಕ್ಷ ಇರೋದು 15 ಲಕ್ಷ ಬಂದು ಕುತ್ಕೋಬೋದು. ಆದ್ದರಿಂದ 5 ವರ್ಷಕ್ಕಿಂತ ಮುಂಚೆ ಬೇಕಾದ ಹಣವನ್ನು ಏನಿದ್ದರೂ ಕೂಡ ನೀವು ಫಿಕ್ಸಡ್ ಡಿಪಾಸಿಟ್ ಅಥವಾ ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ಹಾಕುವುದು ಅತೀ ಸೂಕ್ತ.
ಹ್ಮ್
ಅಕಸ್ಮಾತು ನೀವು ಯಾವುದೋ ಕಾರನ್ನು ಕೊಳ್ಳಬೇಕು, ನಿಮಗೀಗ 30 ವರ್ಷ ಆಗಿದೆ, ಆ ಹಣವನ್ನು ಯಾವುದೇ ಕಾರಣಕ್ಕೂ ನೀವು ಇಕ್ವಿಟಿ ಫಂಡಲ್ಲಿ ಹಾಕಬಾರ್ದು.
ಹ್ಮ್
ಇನ್ನು 2 ವರ್ಷದ ಮೇಲೆ ಬೇಕಾಗಿರೋದು ಇದೊಂದು 5 ಲಕ್ಷನ ಬ್ಯಾಂಕ್ನಲ್ಲಿ ಹಾಕ್ತೀನಿ ಅಂತ ಹಾಕಬೇಕೇ ವಿನಃ ಈಕ್ವಿಟಿ ಫಂಡ್ಗಳಲ್ಲಿ ಹಾಕಬಾರ್ದು. ಮತ್ತು ಮುಂದಕ್ಕೆ ಹೋಗ್ತೀನಿ. ನನಗೀಗ 30 ವರ್ಷ, ಒಂದಷ್ಟು ಹಣವನ್ನು ನಾನು ಜಮಾ ಮಾಡಿ ಇಟ್ಟಿದ್ದೇನೆ. ಇದು ಏನಿದ್ದರೂ ಕೂಡ ಮುಂದಿನ ದಿನಗಳಲ್ಲಿ ರಿಟೈರ್ಮೆಂಟಿಗೆ ಬೇಕು ಅನ್ನುವಂಥ ಒಂದು ನಿರ್ಧಾರ ನಿಮ್ಮಲ್ಲಿದ್ದರೆ ಆ ಹಣವನ್ನು ಯಾವುದೇ ಕಾರಣಕ್ಕೂ ಫಿಕ್ಸೆಡ್ ಡಿಪಾಸಿಟ್ ಅಲ್ಲಿ ಅಥವಾ ಡೆಟ್ ಮ್ಯೂಚುವಲ್ ಫಂಡಲ್ಲಿ ಹಾಕಬಾರ್ದು. ಯಾಕಂದ್ರೆ ಅಲ್ಲಿ ಅಭಿವೃದ್ಧಿ ಆಗೋದಿಲ್ಲ.
ಹ್ಮ್
ಏನಿದ್ದರೂ ಈಕ್ವಿಟಿ ಮ್ಯೂಚುವಲ್ ಫಂಡ್ ಅದರಲ್ಲಿ ಕೂಡ ಸೆಲೆಕ್ಟ್ ಮಾಡಿಕೊಂಡು ನೀವು equity small cap fund, equity mid cap ಮತ್ತು ಲಾರ್ಜ್ ಕ್ಯಾಪ್ Combination ನಿಮ್ಮ ರಿಸ್ಕಿಗೆ ಅನುಗುಣವಾಗಿ ಹಾಕಿದಾಗ ಒಳ್ಳೆಯ ರಿಟರ್ನ್ಸ್ ಬರುತ್ತೆ.
Mid cap, large. ಓಕೆ, ಸೊ ಇಷ್ಟುವರೆಗೂ ನಾವು ಗಮನಿಸಿದ್ದೇನೆಂದ್ರೆ, ನಾವು FD ನಲ್ಲಿ ಇಟ್ಟರೆ 7, 7.5ಗಿಂತ ಜಾಸ್ತಿ ಬರ್ಲಿಕ್ಕೆ ಚಾನ್ಸೇ ಇಲ್ಲ. ಇನ್ನು ಅದು ಗ್ರೋತ್ ಆಗ್ಲಿಕ್ಕೂ ಸಾಧ್ಯ ಇಲ್ಲ ಮುಂಬರುವಂತಹ ದಿನಗಳಲ್ಲಿ. ಸೊ ಹೀಗಾಗಿ ಹಿಮ್ಮುಖ ಚಲನೆ ಅದು ಹೋಗ್ಲಿಕ್ಕೂ ಮುಂಚಿತವಾಗಿ ಲಾಂಗ್ ಟರ್ಮ್ ಅಲ್ಲಿ ನಮ್ಗೆ ಬೇಕು ಅಂದ್ರೆ mutual funds ಅಲ್ಲಿ ಇನ್ವೆಸ್ಟ್ ಮಾಡೋದು ಅತ್ಯಂತ ಉತ್ತಮ. ಯಾಕಂದ್ರೆ ಸ್ಟಾರ್ಟಿಂಗ್ಗೆ 16.2ರಿಂದ ಆರಂಭ ಆಗುತ್ತೆ ಬರುವಂಥದ್ದು, 25% ವರೆಗೂ ಕೂಡ
ಇಂದಿನ ದಿನಗಳಲ್ಲಿ ಬಂದಿದೆ.
10 ವರ್ಷಗಳಲ್ಲಿ ನೋಡೋದೇ ಆದ್ರೆ ಆ ಹಿಸ್ಟ್ರಿ ಇದೆ.
ಬಂದಿದೆ.
ಸೊ
ಮತ್ತೆ ಮೊನ್ನೆ ನಾನೊಂದು ವಿಡಿಯೋ ಮಾಡಿದ್ದೆ ನಮ್ಮ ಚಾನಲಲ್ಲಿ, ಫಿಕ್ಸ್ಡ್ ಡಿಪಾಸಿಟ್ ಅಲ್ಲಿ ಹಣವನ್ನು ಹಾಕಬೇಡಿ, ಹಾಕಲೇಬೇಡಿ ಅಂತ ಹೇಳಿಲ್ಲ, ಹಾಕಬೇಡಿ ಅಂತಂದ್ರೆ ಹಾಕಬೇಕು, ಖರ್ಚಿಗೆ ಹಾಕ್ಲೇಬೇಕಾಗ್ತದೆ, ತೊಂದರೆ ಗಿಂದರೆಗೆ ಹಾಕ್ಬೇಕಾಗ್ತದೆ.
ಶಾರ್ಟ್ ಟರ್ಮ್ ಬೇಕಿತ್ತು ಅಂದ್ರೆ
ಎಲ್ಲ ದುಡ್ಡು ಅಲ್ಲಿ ಹಾಕೋದಲ್ಲ.
ಈಗ ಇಷ್ಟು ಹೊತ್ತಿನಲ್ಲಿ ಒಂದಂತೂ ಅಂದಾಜ್ ಸಿಕ್ತು, ತುಂಬಾ ಸೇಫ್ ಹಾಗೂ ರಿಸ್ಕ್ ಇಲ್ಲದೆ ಇರೋದು ಮಿಡ್ ಕ್ಯಾಪ್ ಫಂಡ್ಸ್.
ಹಾ, ತಪ್ಪು. ನೀವು ಈ ಪ್ರಶ್ನೆ ಕೇಳಿದ್ರೆ ಬಹಳ ಅನುಕೂಲ ಆಯ್ತು ನನಗೆ. ಮಿಡ್ ಕ್ಯಾಪ್ನಲ್ಲಿರುವಷ್ಟು ವಾಲಟೈಲಿಟಿ ಎಲ್ಲಿಯೂ ಇಲ್ಲ. ನಿಮಗೆ ವಾಲಟೈಲಿಟಿ ಬೇಡ, ನನಗೊಂದಷ್ಟು ಸೇಫ್ ಆಗಿ ರಿಟರ್ನ್ಸ್ ಬರಬೇಕು ಅಂತಂದ್ರೆ ಲಾರ್ಜ್ ಕ್ಯಾಪ್ ಫಂಡ್ಗಳಲ್ಲಿ ಹಾಕಬೇಕು.
ಓಕೆ
ನೀವು ಪ್ರಶ್ನೆ ಕೇಳಿ ಒಂದು ಒಳ್ಳೆಯ ಕೆಲಸ ಮಾಡಿದ್ರಿ, ಜನರಿಗೆ ಅರ್ಥ ಆಗಬೇಕು.
ಓಕೆ, ಸೊ ಸಾಮಾನ್ಯವಾಗಿ ನಾವು ಎದುರಿಸುವಂತಹ ಒಂದು ಮಿಸ್ಟೇಕ್, ಒಂದು ಸ್ಯಾಂಡ್ವಿಚ್ ಪ್ಯಾಟರ್ನ್ ಇರುತ್ತೆ, ಸೇಫ್ಟಿ ಇರುತ್ತೆ ಅಂತ ನಾವು ಮಿಡ್ ಕ್ಯಾಪ್ ಹೋಗ್ತೀವಿ, ಹೆಸರೇ ಹೇಳುವ ಹಾಗೆ ಅದು ಮಾಡ್ರೇಟ್ ಮಾಡುತ್ತೆ ಅನ್ನುವಂಥ ಒಂದು ನೋಷನ್ ಅಲ್ಲಿ ನಾವು ಬಂದಿರ್ತೀವಿ. ಹಾಗಲ್ಲ ಅನ್ನೋದ್ರ ಕುರಿತಾಗಿ ಅರಿವನ್ನ ತಿಳಿಸ್ಕೊಟ್ರಿ.
ಮಿಡ್ ಕ್ಯಾಪ್ ಕಂಪನಿಗಳು ಇಂದು ಏನಿದ್ದಾವೋ ಷೇರು ಕಂಪನಿಗಳು ಮುಂದಿನ 5 ವರ್ಷದಲ್ಲಿ ಅಂದಾಜು 30% ಕಂಪನಿಗಳು ಮುಚ್ಚಲ್ಪಡ್ತವೆ,
ಹ್ಮ್ ಹ್ಮ್
ಮುಂದಕ್ಕೆ ಹೋಗಲ್ಲ. ಲಾರ್ಜ್ ಕ್ಯಾಪ್ ಕಂಪನಿಗಳು ಯಾವುದೇ ಕಾರಣಕ್ಕೂ ಮುಚ್ಚಲ್ಪಡೋದಿಲ್ಲ, ಕಂಟಿನ್ಯೂ ಆಗುವಂತದ್ದೇ. ಪರ್ಸೆಂಟೇಜ್ ಆಫ್ ಫೇಲ್ಯೂರ್ ಬಹಳ ಕಮ್ಮಿ.
ಓಕೆ, ಸೊ ಸೇಫ್ ಹಾಗೂ ಸೆಕ್ಯೂರ್ ಇನ್ವೆಸ್ಟ್ಮೆಂಟ್ಗಾಗಿ ಈಗಿರುವಂತಹ ಪ್ರಸ್ತುತ ಸ್ಥಿತಿಯಲ್ಲಿ ಮುಂಬರುವಂತಹ ದಿನಗಳಲ್ಲಿ ಮನಸ್ಸಿನಲ್ಲಿ ಇಟ್ಕೊಂಡು ನೋಡಿದ್ರು ಕೂಡ large cap funds are the safest ಹಾಗೂ ಒಂದು ಸೆಕ್ಯೂರ್ ಝೋನ್ ಕೊಡುತ್ತೆ ವೆಲ್ತ್ ಮ್ಯಾನೇಜ್ಮೆಂಟ್ಗೆ. ಕಾರ್ಯಕ್ರಮಕ್ಕೆ ಆಗಮಿಸಿ mutual funds ಕುರಿತಾಗಿ ಹಾಗೂ ಅದರಲ್ಲಿರುವಂತಹ ಕೆಲವಾರು ರಿಸ್ಕ್ಗಳ ಕುರಿತಾಗಿ ಸಾಕಷ್ಟು ವಿಸ್ತೃತ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ರ. ಮುಂಬರುವಂತಹ ಸಂಚಿಕೆಯಲ್ಲಿ ಇದೇ ಕುರಿತಾಗಿ ಇನ್ನಷ್ಟು ಮಾಹಿತಿಯನ್ನ ನಿಮ್ಮಿಂದ ನಾವು ಅಪೇಕ್ಷಿಸ್ತೀವಿ. ಎಲ್ಲವುದಕ್ಕೂ ತುಂಬಾ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ಇದಾಗಿತ್ತು ಈ ದಿನದ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ವಂದನೆಗಳು.